ಏನ್ ನೀನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ, ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ, ಆದರೂ ಹಾಡುವೆನು ಹಾಡೊಂದ ನಿಮ್ಮ ಪ್ರೀತಿ ಅಭಿಮಾನದಿಂದ, ಆದರೂ ಹಾಡುವೆನು ಹಾಡೊಂದ ನಿಮ್ಮ ಪ್ರೀತಿ ಅಭಿಮಾನದಿಂದ. ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ, ನಾನೇನು. ನೀವೆಲ್ಲ ಬಹಳ ಒಳ್ಳೆ ಜನ, ಹಿಂಗ್ ಚಪ್ಪಾಳೆ ಕೊಟ್ಬಿಟ್ಟು ಚೆನ್ನಾಗ್ ಆಡ್ತಿದ್ಯ ಅಂದ್ರಿ. ನಾನು ಇನ್ನೊಂದ್ ಕಡೆಗೆ ಹೋಗಿದ್ದೆ, ಅಲ್ಲಿ ಏನೇನು ನೀನ್ ಗಾಯಕ ಅಲ್ವೇ, ಹಂಗಾದ್ರೆ ಹಾಡ್ ನಿಲ್ಸು ಅಂದ್ರು. ಯಾಕೋ ಅಣ್ಣ ಬೇಜಾರ್ ಮಾಡ್ಕೊಂಡ್ರು. ಹಾಡ್ ನಿಲ್ಸ್ಬಿಟ್ಟು ಚೆನ್ನಾಗ್ ಭಾಷಣ ಮಾಡೋಣ ಅಂದ್ಬಿಟ್ಟು, ಆಯ್ತು ಹಾಡ್ ನಿಲ್ಸಿದೀನಿ, ಈಗ ಬಹಳ ಖುಷಿ ಖುಷಿಯಾಗಿ ನಾನು ಈಗ ಒಂದ್ ಎರಡು ಗಂಟೆ ಭಾಷಣ ಮಾಡ್ತೀನಿ ಅಂತ ಅಂದ್ರು. ಅಲ್ಲೊಬ್ರು ಅಜ್ಜಿ ನಿಂತಿದ್ರು, ಮಗ ಮಗ ಮಾತ್ ಗೀತ್ ಕತೆ ಎಲ್ಲ ಬೇಡ, ಇಲ್ಲೇ ನೂರ್ ಕೆಜಿ ಮಾತಾಡೋದು ಬೇಜಾನವ್ರೆ, ಬೇರೆದೇನಾರ ಮಾಡು ಅಂತಂದ್ರು. ಭಾಷಣ ಬೇಡ, ಹಾಡು ಬೇಡ, ಆಯ್ತು ಒಳ್ಳೆ ಮಿಮಿಕ್ರಿ ಮಾಡ್ಬಿಡ್ಲಾ ಅಂದೆ. ಮಾಡು ನೋಡುವ ಅಂತಂದ್ರು. ಹಲೋ ಯಾರ್ದು ವಾಯ್ಸ್ ಇದು ಅಂತಂದೆ. ನಿಂದೆ ಕಣ ವಾಯ್ಸ್, ಅದು ಬೇಡ, ಬೇರೆ ಏನಾರು ಮಾಡು ಅಂತಂದ್ರು. ಡಾನ್ಸ್ ಮಾಡ್ಬಿಡ್ಲಾ ಅಂತ ಶುರು ಮಾಡಿದೆ. ಏನ್ ಡಾನ್ಸ್ ಮಾಡೋಣ ಅಂತ ಹಂಗೆ ರೆಡಿ ಮಾಡ್ತಿದ್ದೆ. ನಿಲ್ಸಿ ನಿಲ್ಸಿ ನಿಲ್ಸು ಅಂದ್ರು. ಯಾಕೆ ಮಗ, ನೀನ್ ಹಾಡು ಬೇಡ, ಮಿಮಿಕ್ರಿನೂ ಬೇಡ, ಡಾನ್ಸು ಬೇಡ, ನಾನು ಹೇಳ್ದದು ಒಂದೇ ಒಂದ್ ಕೆಲಸ ಮಾಡ್ಬೇಕು ಅಂದ್ರೆ ಅಜ್ಜಿ. ಅದೇನ್ ಹೇಳಜ್ಜಿ ನೋಡೇ ಬಿಡೋಣ ಅಂತಂದೆ. ಏನಿಲ್ಲ ಮಗ, ಈ ಸ್ಟೇಜ್ನ ಚೆನ್ನಾಗಿ ಬಳಸ್ಕೋಬೇಕು ನೀನು, ಆ? ಈ ಕಡೆಯಿಂದ ಆ ಕಡೆಗೆ ಒಂದ್ ಪಲ್ಟಿ ಹೊಡಿ ನೋಡು. ನಾನು ಆ ಕಾಲದಲ್ಲಿ ಸರ್ಕಸ್ ಎಲ್ಲ ನೋಡಿದೀವಿ ನಾವು, ಪಲ್ಟಿ ತಾನೇ ಅಜ್ಜಿ, ಕಲಾವಿದ್ರು ಅಂದ್ಮೇಲೆ ಅದನ್ನು ಮಾಡ್ತೀವಿ ನೋಡೇ ಬಿಡೋಣ ಅಂದ್ಬಿಟ್ಟು ಈ ಕಡೆ ಒಂದ್ ಪಲ್ಟಿ ಹೊಡೆದೆ. ಚಪ್ಪಾಳೆ ಹೊಡಿರೋ ಚಪ್ಪಾಳೆ ಹೊಡಿರೋ ಅಂತ ಚಪ್ಪಾಳೆ ಹೊಡ್ಸಿದ್ರು. ಹೆಂಗೆ ಅಜ್ಜಿ ಅಂದೆ. ಮಗ ಈ ಕಡೆಯಿಂದ ಚೆನ್ನಾಗಿ ಹೊಡೆದೆ, ಆ ಕಡೆಯಿಂದ ಒಂದು ಹೊಡಿ ಹಿಂಗೆ ಅಂದ್ರು. ಈ ಕಡೆಗೆ ಒಂದು ಹೊಡೆದೆ. ಇನ್ನೊಂದ್ಸರಿ ಚಪ್ಪಾಳೆ ಚಪ್ಪಾಳೆ ಅಂದ್ರು. ಬಾಯ್ಲಿ ಮಗ ಬಾಯ್ಲಿ ಮಗ ಹಿಂಗೊಂದು ಹೊಡಿ ಅಂದ್ರು. ಈ ಕಡೆಗೆ ಒಂದು ಪಲ್ಟಿ, ಈ ಕಡೆಗೆ ಒಂದು ಪಲ್ಟಿ, ಈ ಕಡೆಗೆ ಒಂದು ಪಲ್ಟಿ, ಎಲ್ಲ ಸುತ್ತಮುತ್ತ ಪಲ್ಟಿ ಹೊಡ್ಸಿದ್ರು. ಮಗ ಸ್ಟೇಜ್ ಅನ್ನು ಚೆನ್ನಾಗಿ ಬಳಸ್ದ ಅಂದ್ರು. ಹ್ಞೂ ಅಜ್ಜಿ ಬಳಸ್ದೆ ಅಂದೆ. ನೀನ್ ಯಾವ ಮೂಲೆನಾರು ಬಿಟ್ಟಿದ್ಯಾ ನೋಡು ಪಲ್ಟಿ ಹೊಡಿದ ಅಂದ್ರು. ಎಲ್ಲ ಕಡೆ ಹೊಡೆದಿದ್ದೀನಿ ಅಜ್ಜಿ, ಯಾಕೆ ಅಂತ ಅಂದ್ರೆ, ಏನಿಲ್ಲ ಮಗ, ನನ್ನ ಮೊಮ್ಮಗಳು ಡಾನ್ಸ್ ಕಲ್ತ್ಬಿಟ್ಟು ನನ್ನ ಸೀರೆ ಉಟ್ಕೊ ಬಂದ್ಬಿಟ್ಟವಳೆ, ಶಿವರಾತ್ರಿಗೆ ತಕಂದಿದ್ದೆ ಸೀರೆ, ಇನ್ನೂ ಹಬ್ಬ ಬರ್ಲಿಲ್ಲ, ಕೊಳಗಿಳೆ ಆಗ್ಬಿಟ್ರೆ ಕಷ್ಟ ಅನ್ಬಿಟ್ಟು ಆ ಸ್ಟೇಜಲ್ಲಿರೋ ಕೊಳೆ ಎಲ್ಲ ಹೊಟ್ಟೋಗ್ಲಿ ಅಂತ ಹಿಂಗ್ ಪಲ್ಟಿ ಹೊಡಿಸ್ದೆ ಅಂದ್ರು. ನಾನಿರೋ ಬಟ್ಟೆನೆಲ್ಲ ಇಕ್ಕಂದು ಇಲ್ಲಿ ಪಲ್ಟಿ ಹೊಡೆದ್ಬಿಟ್ಟು ಇರು ಕೊಳೆ ಎಲ್ಲ ನನ್ನ ಬಟ್ಟೆಗಾಯ್ತು. ಹಂಗಿರೋ ಕಾಲದಲ್ಲಿ ಇವತ್ತು ನೀವು ಇಷ್ಟು ಚೆನ್ನಾಗಿ ಹಾಡು ಕೇಳಿದ್ರಲ್ಲ, ನಿಮ್ಗೋಸ್ಕರ ಕಾಕೋತ್ವ ಕೋಳಿನೋ ಕಾಕೆತ್ವ ಕೇನುರಾನು ಪಕ್ಕದಲ್ಲಿ ಸೊನ್ನೆಗ ಇದನ್ನು ಓದಕ್ ಬರ್ದೆ ಬಾಯ್ ಬಿಡೋನೆ, ಬೆಪ್ ನನ್ ಮಗ. ನಾನು ಕೋ ನಾನು ಕೋ ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೋ ನಾನು ಕೋ ನಾನು ಕೋಳಿಕೆ ರಂಗ, ಕೋನುಳಿನು ಕೇನು ರಾನು ಪಕ್ಕದಲ್ಲಿ ಸೊನ್ನೇನ. ಹಾ, ಚೆನ್ನಾಗಿ ಹೊಡಿತೀರಿ. ಕೋನುಳಿನು ಕೇನೋ ರಾನು ಪಕ್ಕದಲ್ಲಿ ಸೊನ್ನೇನ. ನಾನು ತಿಪ್ಪಾನಳ್ಳಿ ನಾನು ತಿಪ್ಪಾನಳ್ಳಿ ಬೋರಣ್ಣು ಅಣ್ಣೋರೆಂಟಿ ತಮ್ಮು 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 ನಾತಿ ಚಿಕ್ಕ ಮುಂದೊಡ್ ಮಗ. ನಾನು ಯಾರು ಗೊತ್ತೇನ್ರೋ? ಗೊತ್ತಿಲ್ವಾ? ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೋ ನಾನು ಕೋ ನಾನು ಕೋಳಿಕೆ ರಂಗ, ಕೋನುಳಿನು ಕೇನು ರಾನು ಪಕ್ಕದಲ್ಲಿ ಸೊನ್ನೇನ. ನಾನು ತಿಪ್ಪಾನಳ್ಳಿ ನಾನು ತಿಪ್ಪಾನಳ್ಳಿ ಬೋರಣ್ಣೋರಣ್ಣೋರೆಂಟಿ ತಮ್ಮ ದೊಡ್ಡ ಮಗ. ನಾನು ಹುಟ್ಟಿದು ಒಟ್ರಳ್ಳಿ ಬೆಳೆದದ್ದು ಬ್ಯಾಡ್ರಳ್ಳಿ, ನಾನು ಹುಟ್ಟಿದು ಒಟ್ರಳ್ಳಿ ಬೆಳೆದದ್ದು ಬ್ಯಾಡ್ರಳ್ಳಿ. ಮದುವೆ ಆಗ್ಮ ಅಂದ್ರೆ ಎಣ್ಣೆ ಕೊಡ್ಲಿಲ್ಲ, ನಾನಿರೋ ಚಂದಕ್ಕೆ ಯಾರು ಎಣ್ಣೆ ಕೊಟ್ಟರು? ಮದುವೆ ಆಗ್ಮ ಅಂದ್ರೆ ಎಣ್ಣೆ ಕೊಡ್ಲಿಲ್ಲ. ಅಲ್ಲಿ ಕಾಂಗ್ರೆಸ್ನವರು, ನಮ್ಮೂರಲ್ಲಿ ಬಿಜೆಪಿಯವರು, ಅಲ್ಲಿ ಕಾಂಗ್ರೆಸ್ನವರು, ದಡ ಬಿಜೆಪಿಯವರು, ಇವರೆಲ್ಲರೂ ಕಂಡವ್ರೆ ನನ್ನ. ನಾನು ಕೊಟ್ಟಿದ್ದೆ ನಾನು ಕೊಟ್ಟಿದ್ದೆ ಏನಪ್ಪಾ ಏನು ಏನ್ ಕೊಟ್ಟಿದ್ದೆ? ಎರಡು ಎಕರೆ ಆಸ್ತಿ ಕೊಟ್ಬಿಟ್ಟಿದ್ದ. ಏ ಹಂಗಲ್ಲ ಹಂಗಲ್ಲ, ನಾನು ಕೊಟ್ಟಿದ್ದೆ ನಾನು ಕೊಟ್ಟಿದ್ದೆ ನಾನು ಕೊಟ್ಟಿದ್ದೆ ಅವ್ರಿಗೊಂದು ಕೈನ. ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೋ ನಾನು ಕೋ ನಾನು ಕೊಕ್ಕರೆ ಕೊಕ್ಕರೆ ಕೋಳಿಕೆ ರಂಗ, ಕೋನುಳಿನು ಕೇನು ರಾನು ಪಕ್ಕದಲ್ಲಿ ಸೊನ್ನೇನ, ಕೋನುಳಿನು ಕೇನು ರಾನು ಪಕ್ಕದಲ್ಲಿ ಸೊನ್ನೇನ. ನಾನು ತಿಪ್ಪಾನಳ್ಳಿ ನಾನು ತಿಪ್ಪಾನಳ್ಳಿ ಬೋರಣ್ಣು ಅಣ್ಣೋರೆಂಟಿ ತಮ್ಮನ್ ದೊಡ್ಡ ಮಗ. ನನ್ನ ಬಲ್ಲೋರೆಲ್ರು ಊರ್ನಾಗವ್ರೆ, ನನ್ನ ಬಲ್ಲೋರೆಲ್ರು ಊರ್ನಾಗವ್ರೆ, ಅವ್ರನ್ನೆಲ್ಲ ಬಿಟ್ಬಿಟ್ಟು ನಿಮ್ ಮುಂದೆ ನಿಂತ್ಕೊಂಡು, ಅವ್ರನ್ನೆಲ್ಲ ಬಿಟ್ಬಿಟ್ಟು ನಿಮ್ ಮುಂದೆ ನಿಂತ್ಕೊಂಡು ಪದವ ಹಾಡ್ತೇವ್ನಿ ನಿಮ್ಮೂರ ಕಿಲಾಡಿ ಹುಂಜ. ಛೆ! ನಾನು ನಮ್ಮೂರ ಬ್ಯಾಡ್ರಳ್ಳಿ ಹುಂಜ. ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೋ ನಾನು ಕೋ ನಾನು ಕೊಕ್ಕರೆ ಕೊಕ್ಕರೆ ಕೋಳಿಕೆ ರಂಗ, ಒಂದಾನೊಂದಿನ ತುಂಬಿದ ಕತ್ಲಲ್ಲಿ, ಒಂದಾನೊಂದಿನ ತುಂಬಿದ ಕತ್ಲಲ್ಲಿ, ಎಣ್ಣೆ ಇಲ್ಲದ ದೀಪಗಳು, ಕುದುರೆ ಇಲ್ಲದ ಗಾಡಿಗಳು. ನಿಮ್ಮೂರು ಕನಕಪುರಕ್ ಬಂದೆ, ಅಲ್ಲಿ ಸಾವರ್ದಯ್ಯ ಅಲ್ಲ ಸೇದಾರಪ್ಪ, ಅಲ್ಲಿ ಕುಡ್ದೋನೊಬ್ಬ ಆಹಾ ತೂರಾಡ್ತಿದ್ದ, ಹೆದರಿಸಿದ ನನ್ನ ಹೆದರಿಸಿದ. ಯಾರೋ ನೀನು? ಏಯ್, ಈ ಕಡೆ ತಿರ್ಗಾ ಪುಟ್ಟ, ಏನೋ ನಿನ್ನ ಹೆಸರು ಅಂತ ಹೆದರಿಸಿದ ನನ್ನ ಬೆದರಿಸಿದ. ಅದಕ್ಕೆ ನಾನು ಅವನಿಗೆ ಹೇಳ್ದೆ, ನಿನಗಲ್ಲ ಕಣೋ, ನಾನು ಯಾರು ಗೊತ್ತಾ? ನಾನು ಯಾರು ಗೊತ್ತಾಯ್ತೇನೋ? ನಾನು ಕೋ ಕೋ ಕೋಳಿ ಕೆ ರಂಗ, ನಾನು ಕೋ ನಾನು ಕೋ ನಾನು ಕೋಳಿ ಕೆ ರಂಗ. ಕೋನುಳಿದು ಕೇನೂರಾನು ಪಕ್ಕದಲ್ಲಿ ಸೊನ್ನೆಗ, ಕೋನುಳಿದು ಕೇನುರಾನು ಪಕ್ಕದಲ್ಲಿ ಸೊನ್ನೆಗ. ನಾನು ತಿಪ್ಪನಳ್ಳಿ, ನಾನು ತಿಪ್ಪನಳ್ಳಿ ಬೋರಣ್ಣು ಅಣ್ಣೋರೆಂಟಿ ತಮ್ಮೊಂದೊಡ್ಮಗ. ನಾನು ಕೋ ಕೋ ಕೋಳಿ ಕೆ ರಂಗ, ನಾನು ಕೋ ನಾನು ಕೋ ನಾನು ಕೋ ನಾನು ಕೋ ನಾನು ಕೋಳಿಕೆ ರಂಗ. ಅಣ್ಣ.